ಮತ್ತೋರ್ವ ಗ್ರಾಮದವರು, ಸಾಧಕರು ಆಗಿರ್ತಕ್ಕಂಥ ನಮ್ಮ DAVAL MALLIK HOSAMANI ಅವರು ಕೂಡ ಈ ವೇದಿಕೆಯನ್ನ ಒಂದು ಮಾತನ್ನು ಆಡ್ತಾ ಇದ್ದಾರೆ.
ಹಲೋ. ಮೊದಲನೆಯದಾಗಿ ಈ ಭಾಗದ ಆರಾಧ್ಯ ದೈವ ಅಭಿನವ ಶ್ರೀ ಗವಿಸಿದ್ದೇಶ್ವರ ಪಾದರೊಂದಕ್ಕೆ ಪಡಮಟ್ಟು. ಅದೇ ರೀತಿಯಾಗಿ ಎಲ್ಲರಿಗೂ ವಿಶ್ವ ತಾಯಂದಿರ ದಿನದ ಶುಭಾಶಯಗಳನ್ನು ಕೋರುತ್ತಾ, ಈ ಶುಭಾಶಯದ ದಿನದಂದು ಮೂರನೇ ವರ್ಷದ ಕನ್ನಡ ಸ್ಫೂರ್ತಿ ನ್ಯೂಸ್ ಚಾನೆಲ್ ವತಿ ಅವರ ಒಂದು ವಾರ್ಷಿಕೋತ್ಸವ ಸಮಾರಂಭ ನಡೆಯುತ್ತಿರುವುದು ಕರಿಕೇಳಿ ಗ್ರಾಮದಲ್ಲಿ ಇವತ್ತು ಹಬ್ಬದ ವಾತಾವರಣ. ಯಾಕಂದರೆ ವಿಶ್ವ ತಾಯಂದಿರ ದಿನದಂದೇ ಅವರ ಒಂದು ಕನ್ನಡ ಸ್ಫೂರ್ತಿ ನ್ಯೂಸ್ 24x7 ಪತ್ರಿಕೆಯು ಯೂಟ್ಯೂಬ್ ಚಾನಲ್ 3 ವರ್ಷ ಈಗಾಗಲೇ ಸಾಧನೆ ಮಾಡಿ ನಿಮ್ಮ ಮುಂದೆ ಈಗಾಗಲೇ ನಮ್ಮ ಗೋಣಿ ಬಸಪ್ಪರು ಸಂಪಾದಕ.